ಬಾಡಿ ಬಿಲ್ಡ್ ಮಾಡಬೇಕಾದಾಗ ಬರೀ ವರ್ಕೌಟ್ ಮಾಡಿ ಬಾಡಿ ಬಿಲ್ಡ್ ಮಾಡ್ತೀನಿ ಅನ್ನೋ ಸುಳ್ಳು. ಸೊ ಅದಕ್ಕೆ ನಾವು ತಿನ್ನೋವಂಥ ಐಟಮ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಥರನೇ ತಿನ್ನಬೇಕಾಗುತ್ತೆ ನೋಡಿ. ಅದಕ್ಕೆ ನಾನು ನೈಟು ನೆನೆಸಿಟ್ಟಿದ್ದಂಥ ಕಡಲೆ ಬೀಜ, ಕಡಲೆಕಾಳು, ಹೆಸ್ರು ಕಾಳು ಮತ್ತು ಅದಕ್ಕೊಂದು ಪಾಲಕ್ನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಹಾಗಾದಮೇಲೆ ಎಕ್ಸ್ಟ್ರಾ ಅದಕ್ಕೆ ಏನಪ್ಪ ತೊಗೊಂಡಿದ್ದೀನಿ ಅಂದರೆ, ಒಂದು ಚಿಕ್ಕ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಒಂದು ಸೌತೆಕಾಯಿ, ಅದರಲ್ಲಿ ಒಂದು ಅರ್ಧ ಅರ್ಧ ಅಂದರೆ ಒಂದು 1/4% ಕಟ್ ಮಾಡಿಕೊಂಡು ಅದನ್ನು ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊತೀನಿ. ನೆಕ್ಸ್ಟು ಅದನ್ನು ಕಟ್ ಮಾಡ್ಕೊಂಡಾದಮೇಲೆ ಫಸ್ಟು ಕ್ಲೀನ್ ಮಾಡಬೇಕು. Clean is a very important, ನನಗೆ ತುಂಬ ಇಂಪಾರ್ಟೆಂಟು. ಅದು ಅಲ್ಲದೆ ನಮ್ಮಮ್ಮ ಬೈತಾ ಇರ್ತಾರೆ, ಕ್ಲೀನ್ ಇಲ್ಲ ಹಂಗೆ ಹಿಂಗೆ ಅಂತ. ಸೊ ಲಾಸ್ಟ್ ಫೈನಲಿ ನೋಡಿ ನನ್ನ ಬಾಡಿ ಶೇಪ್ ಯಾವ ಥರ ಬಂದಿದೆ, ಮಸಲ್ಸ್ ಎಲ್ಲ ಯಾವ ಥರ ಗ್ರೋತ್ ಆಗ್ತಿದೆ. ಸೊ ಅದಾದಮೇಲೆ ಕಟ್ ಮಾಡ್ಕೊಂಡಿರೋ ಅಂಥದ್ದನ್ನ ಮತ್ತು ಬೇಯಿಸ್ಕೊಂಡಿರೋ ಅಂಥ ಬೀನ್ಸು, ಪಾಲಕ್ಕು ಮತ್ತು ಹೆಸರು ಕಾಳು, ಕಡಲೆ ಬೀಜ ಇದನ್ನೆಲ್ಲನೂ ಒಂದು ಬಾಕ್ಸ್ಗೆ ಹಾಕ್ಕೋತೀನಿ. ಆ ಬಾಕ್ಸ್ಗೆ ಹಾಕ್ಕೊಂಡಾದ್ಮೇಲೆ ಕಟ್ ಮಾಡ್ಕೊಂಡಿರೋಂಥ ಐಟಮ್ ಆದ ಟೊಮೊಟೊ, ಈರುಳ್ಳಿ, ಸೌತೆಕಾಯಿಯನ್ನು ಮಿಕ್ಸ್ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಪೆಪ್ಪರು, ಅದಾದಮೇಲೆ ಕರ್ಡೆಲ್ಲನೂ ಆ್ಯಡ್ ಮಾಡಾದಮೇಲೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ಕೂಪ್ ತಿಂದು ನೋಡಿದೆ ಕಣ್ರಿ, ತುಂಬ ಇಂಪಾರ್ಟೆಂಟು. ಸೊ ಇದನ್ನು ನೀವು ಟ್ರೈ ಮಾಡಿ, ಬೇಗ ಗ್ರೋತ್.